ಎಲ್ರಿಗೂ ನಮಸ್ಕಾರ, ನಾನು Rekha Preethi. Welcome back to my YouTube channel. ನಾನಿದ್ದೀನಿ ಇವತ್ತು T narasipurದಲ್ಲಿರುವಂಥ Gargeshwari ಅನ್ನೋ ದೇವಸ್ಥಾನದಲ್ಲಿ. ಬಹಳ ಪ್ರಸಿದ್ಧಿ ಹೊಂದಿರುವಂಥ ದೇವಸ್ಥಾನ ಇದು. ಈ ದೇವಸ್ಥಾನದ ವಿಶೇಷ ಏನು ಆ್ಯಂಡ್ ತಮ್ಮ ಇಚ್ಛೆಗಳು ನೆರವೇರುತ್ತಾ ಇಲ್ವಾ ಅಂತ ಕೇಳ್ಕೊಳ್ಳೋದಕ್ಕೆ ಈ ದೇವಸ್ಥಾನಕ್ಕೆ ಹಲವಾರು ಜನದ ಮಹತ್ವ ಏನು, ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ನಿಮಗೆ ಈ ವ್ಲಾಗ್ನಲ್ಲಿ ತಿಳಿಸ್ಕೊಡ್ತೀನಿ. ಸೊ ತಡ ಮಾಡದೆ ಒಳಗೆ ಹೋಗೋಣ. ಅದಕ್ಕೂ ಮುಂಚೆ ನೀವು ನನ್ನ ವೀಡಿಯೋಸ್ ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದರೆ ದಯವಿಟ್ಟು ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಹಾಗೆ video like and share and comment ಮಾಡೋದನ್ನ ಕೂಡ ಮರಿಬೇಡಿ.
Gargeshwari ದೇವಾಲಯದ ಇತಿಹಾಸದ ಪ್ರಕಾರ ಯಂತ್ರ ಪ್ರಶ್ನೆ ಗಣಪತಿ ಅಥವಾ ಯಂತ್ರೋದ್ಧಾರಕ ಮಹಾಗಣಪತಿ ಎಂದು ಕರೆಯಲ್ಪಡುವ Gargeshwari ಗ್ರಾಮದಲ್ಲಿರುವಂಥ ದೇವಾಲಯದಲ್ಲಿ ಆದಿಶಂಕರಾಚಾರ್ಯರು ಅದ್ಭುತವಾದ ಗಣೇಶನ ವಿಗ್ರಹವನ್ನು ಸ್ಥಾಪಿಸಿದ್ರು ಅಂತ ನಂಬಿಕೆ ಇದೆ. ನಮ್ಮ ಇಷ್ಟಾರ್ಥಗಳು ನೆರವೇರುತ್ತದಾ ಅಥವಾ ಇಲ್ವಾ ಅಂತ ಗಣೇಶನಲ್ಲಿ ವಿಶಿಷ್ಟವಾಗಿ ಪ್ರಾರ್ಥನೆ ಮಾಡಿಕೊಂಡು ಗಣೇಶ ನಮಗೇನು ಹೇಳ್ತಾನೆ ಅಂತ ತಿಳಿಯೋದಕ್ಕೆ ಜನರು ದೇವಾಲಯಕ್ಕೆ ಹೋಗ್ತಾರೆ. ಭಕ್ತರು ತಮ್ಮ ಇಚ್ಛೆಯನ್ನು ಈಡೇರಿಸೋ ಅಂತ ಗಣಪತಿಯಲ್ಲಿ ಪ್ರಾರ್ಥಿಸಿ ಸುಮಾರು 5ರಿಂದ 6 kg ತೂಕ ಇರುವಂಥ ಗಣೇಶನ ಮೂರ್ತಿಯನ್ನು ಎತ್ತಲು ಪ್ರಯತ್ನಿಸ್ತಾರೆ. ಆದರೆ ಅವರ ಆಸೆ ಈಡೇರುತ್ತಾ ಅಥವಾ ಇಲ್ವಾ ಅನ್ನೋದು ಈ ಗಣೇಶನ ಮೂರ್ತಿಯನ್ನು ಎತ್ತುವುದರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಮ್ಮ ಆಸೆ ಈಡೇರುತ್ತೆ ಅಂತ ಆದರೆ ಗಣೇಶ 5-6 kg ಇರುವಂಥ ಗಣೇಶನನ್ನು ಈಸಿಯಾಗಿ ಎತ್ತಬಹುದಂತೆ. ಇಲ್ಲದಿದ್ದಲ್ಲಿ ನಮ್ಮ ಆಸೆ ನೆರವೇರಲ್ಲ ಅಥವಾ ಅದಕ್ಕೆ ಅಡೆತಡೆಗಳಿದೆ ಅನ್ನೋ ಥರದ ನಂಬಿಕೆ ಇದ್ದರೆ ಆ ಗಣೇಶನ ವಿಗ್ರಹವನ್ನು ಆ ಸ್ಥಳದಿಂದ ಎತ್ತೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಈ ದೇವಾಲಯದಲ್ಲಿ ಇರುವಂಥ ಗಣೇಶನ ವಿಶೇಷತೆ ಇದು. ಆ್ಯಂಡ್ ದೇವಸ್ಥಾನದ ಸಮಯ ಬಂದು ಪ್ರತಿದಿನ ಬೆಳಗ್ಗೆ 8:30ರಿಂದ ಮಧ್ಯಾಹ್ನ 1 ಗಂಟೆವರೆಗೂ ತೆಗೆದಿರುತ್ತೆ. ಸಂಜೆ 4ರಿಂದ ಮತ್ತೆ 7 ಗಂಟೆ ತನಕ ತೆಗೆದಿರುತ್ತೆ. ಇಲ್ಲಿಗೆ ತಲುಪೋದು ಹೇಗೆ ಅಂತಂದರೆ, Gargeshwari ಗ್ರಾಮದಲ್ಲಿರುವಂಥ ಗರ್ಗೇಶ್ವರ ದೇವಸ್ಥಾನವು T narasipurದಿಂದ ಸುಮಾರು 4.3 ಕಿಲೋಮೀಟರ್ ಇದೆ. ಮೈಸೂರಿನಿಂದ 31.2 ಕಿಲೋಮೀಟರ್ ಇದೆ. ಬೆಂಗಳೂರಿನಿಂದ ಸುಮಾರು 139 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ Gargeshwari ಹತ್ತಿರದಲ್ಲಿರುವಂಥ ಹಲವಾರು ಸ್ಥಳಗಳನ್ನು ಕೂಡ ನೀವು ನೋಡ್ಕೊಂಡು ಬರ್ಬೋದು. ಆ್ಯಂಡ್ ನಿಮ್ಮ ಓನ್ ವೆಹಿಕಲ್ನಲ್ಲಿ ಹೋಗೋದು ಸೂಕ್ತವಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸೊ ನನ್ನ ಜೊತೆ ಇವತ್ತು Gargeshwari ದೇವಸ್ಥಾನದ ಹಿರಿಯ
ಅರ್ಚಕರಾದಂಥ ಜಿ.ಎ. ಶಿವರಾಮಕೃಷ್ಣರವ್ರನ್ನ ಭೇಟಿಯಾಗಿದ್ದೇನೆ. ಅವರ ಇದರ ಸವಿವರವಾಗಿ ಹೇಳಲು ಇಚ್ಛಿಸಿರುತ್ತಾರೆ.
ಎಸ್
ಅದರಂತೆ ನಾನು ಇದನ್ನು ವಿಡಿಯೋ ಮಾಡಲು ಮತ್ತು ನನಗೆ ಅವಕಾಶ ಕೊಟ್ಟ ಪ್ರಧಾನ ಅರ್ಚಕರಿಗೆ ನನ್ನ ವಂದನೆಗಳನ್ನು ಸಲ್ಲಿಸಿ ಪ್ರಾರಂಭಿಸುತ್ತಿದ್ದೇನೆ.
ಅವರೇ ಇಂಟ್ರೊಡಕ್ಷನ್ ಕೊಟ್ಬಿಟ್ಟಿದ್ದಾರೆ ಎಲ್ಲಾರು.
ಸಾಕಾ? ಇನ್ನೇನಾರು?
ಚೆನ್ನಾಗಿ ಇಲ್ಲ, ಚೆನ್ನಾಗಿ ಕೊಟ್ರಿ ನೀವೇ ಕೊಟ್ರಿ.
ಹ್ಞೂ ಸರಿ.
ಸೊ ನನ್ನ ಯೂಟ್ಯೂಬ್ ಚಾನಲಿಗೆ ಇನ್ಮೇಲೆ
ಯೂಟ್ಯೂಬಲ್ಲಿ ಇದೆ, 2-3 ಜನದ್ದಿದೆ.
ಹಾ ನೀವೊಂದು ಯೂಟ್ಯೂಬ್ ಚಾನಲ್ ಮಾಡ್ಬೋದು, ಅಷ್ಟು ಚೆನ್ನಾಗಿ ಮಾತಾಡ್ತೀರಾ.
ಹ್ಞೂ ನಾನು ಫಿಲಮ್ ಡಿಸ್ಟ್ರಿಬ್ಯೂಟರ್ ಆಗಿದ್ದು RK ಸ್ಟುಡಿಯೋದಲ್ಲಿ ಒಂದು 30 ವರ್ಷ ಸರ್ವಿಸ್ ಮಾಡಿಕೊಂಡು ಇಲ್ಲಿ ಬಂದು ಈ ಕೆಲಸಕ್ಕೆ ಬಿದ್ದವು.
ಅದ್ರ ಜೊತೆಗೆ ದೇವಸ್ಥಾನದ ಹಿನ್ನೆಲೆ ಬಗ್ಗೆ ಕೂಡ ಸ್ವಲ್ಪ ತಿಳ್ಕೊಳ್ಳೋಣ.
ಈಗ ಏನಾಗಿದೆ ಅಂತಂದರೆ, ಇದು ಭಾರಿ ಪುರಾತನವಾದ ಕಾಲದ್ದು. 12,500, 12,05,000 ವರ್ಷ ಆಗಿದೆ ಇದಕ್ಕೆ.
ಎಷ್ಟು?
12,05,000 ವರ್ಷ ಆಗಿದೆ.
ಹೌದಾ?
ಹೌದು. ಶ್ರೀಕೃಷ್ಣನ ಗುರುಗಳಿಗೆ ಇದು ಸ್ವಯಂ ಶ್ರೀಕೃಷ್ಣ ಅವ್ರಿಗೆ ಅಭಯಹಸ್ತ ಕೊಟ್ಟು ಅವರು ತಪಸ್ ಮಾಡಿ ಇದು ಪಡೆದಂಥ ಸ್ಥಳ. ಪಂಚವಕ್ತ್ರಂ ಅಂದರೆ 5 ಮುಖಗಳು ಈ ದೇವರಿಗೆ. ಅಗಸ್ತ್ಯೇಶ್ವರ, ಸೋಮೇಶ್ವರ, ಮಾರ್ಕಂಡೇಶ್ವರ, ಹನುಮಂತೇಶ್ವರ, ಗಾರ್ಗೇಶ್ವರ ಅಂತೇಳಿ 5ನೇ ಲಿಂಗ. ಇಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ ಅಗಸ್ತ್ಯೇಶ್ವರ ಅಂತ ಇದೆ. ಈಗ ಹಾಳು ಮಾಡಿ ಕೂರಿಸಿದ್ದಾರೆ ದೇವಸ್ಥಾನನ ಬಿಚ್ಚಿ. 8 ವರ್ಷದಿಂದ ಪೂಜೆ ನಡೀತಿಲ್ಲ, ಅದಕ್ಕೆ ಹಾಗೆ ಕೂತಿದೆ ಅದು. ಈಗ ಎಲ್ಲ ನಾವೆಲ್ಲ ಸೇರಿ ರೆಡಿ ಮಾಡ್ತಾ ಇದ್ದೀನಿ ಈಗ. ಗೊತ್ತಾಯ್ತಾ? ಉದಾರಾಂಗಂ, ದೊಡ್ಡವಾಗಿರ್ತಂಥ ಶರೀರ. ಶುದ್ಧ ಸ್ಫಟಿಕ ಸನ್ನಿಭಂ, ಶುದ್ಧವಾದ ಸ್ಫಟಿಕದ ಕಲ್ಲು. ವ್ಯಾಘ್ರ ಚರ್ಮಾಂಬರಧರಂ, ಹುಟ್ಟಿರ್ತಕ್ಕಂಥದ್ದು ಹುಲಿ ಚರ್ಮ. ನಾಗಯಜ್ಞೋಪವೀತನಂ, ಜನ್ಮಾರಕ್ಕೆ ನಾಗರಾವ್ ಧರಿಸಿರ್ತಕ್ಕಂಥದ್ದು. ಗಿರಿಜಾ ಸಕ್ತ ವಾಮಾಂಗಂ, ಎಡಗಡೆ ಅಮ್ಮನವ್ರು ಕೂರಿಸ್ಕೊಂಡಿರ್ತಕ್ಕಂಥದ್ದು. ಚಂದ್ರ ಸೂರ್ಯಾಗ್ನಿ ಲೋಚನಂ, ಚಂದ್ರ ಸೂರ್ಯರಿಗೆ ಇಬ್ಬರಿಗೂ ದರ್ಶನ ಉಂಟು. ಧ್ಯಾಯನ್ ಸದಾಶಿವನ್ ಚಿತ್ತಂ ಗರ್ಗೋತ್ರ ಮುನಿಸಪ್ತಮ, ಗರ್ಗಮುನಿಗಳು ಇಲ್ಲಿ ಬಂದು ತಪಸ್ ಮಾಡಿ ಅವ್ರಿಗೆ ಪ್ರತ್ಯಕ್ಷವಾಗಿರೋದ್ರಿಂದ ಗಾರ್ಗೇಶ್ವರ, Gargeshwari ಅಂತ ಪ್ರತೀತಿ ಆಯಿತು. ಎದುರುಗಡೆ ನದಿ ಹರಿತಾ ಇದೆ, ಅಲ್ಲಿ 3 ಕೊಳಗಳುಂಟು. ಋಣ ವಿಮೋಚನೆ, ಋಣ ಮಾಡಿ ನಾವು ದಶ ಋಣಗಳು ಮಾಡ್ಕೊಂಡು ನಾವು ಪ್ರಪಂಚಕ್ಕೆ ಬರೋದು. ಆ ದಶ ಋಣಗಳನ್ನ ತೀರ್ಸಕ್ಕೆ ಮಾತೃಋಣ, ಪಿತೃಋಣ, ಭೂಋಣ, ಗೋಋಣ ಇಂಥದ್ದು 10 ಋಣಗಳಿರ್ತವೆ ತೀರ್ಸಕ್ಕೆ. ಶಾಪ ವಿಮೋಚನೆ, ಹಿರೀಕರು ನಮ್ಮನ್ನು ಬಾಲ್ಯದಲ್ಲಿ ಅನೇಕವಾಗಿ ನಿಂದನೆ ಮಾಡಿರ್ತಾರೆ, ಶತ್ರುತ್ವ ಹೊಂದಿ ಆ ಶಾಪನೂ ಪರಿಹಾರ. ಪೈಶಾಚಿ ವಿಮೋಚನೆ, ಭೂತ ಪೀಡೆ ಪಿಶಾಚಿಗಳೇನಾದ್ರು ಇದ್ದರೆ ಈ ದೇವರ ದರ್ಶನದಿಂದಲೇ ಪರಿಹಾರ ಆಗುವಂಥ ಐತಿಹ್ಯ ಉಂಟು.
ಅಂಡ್ ಇದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ? ಇಲ್ಲಿ ನಮ್ಮ ಇಚ್ಛೆಗಳು ನೆರವೇರುತ್ತಾ ಇಲ್ವಾ ಅಂತ?
ಅದು ಯಂತ್ರ ಪ್ರಶ್ನೆ ಮಹಾಗಣಪತಿ ಅಂತ ಹೇಳಿ ಶಂಕರಾಚಾರ್ಯರು ಪಶ್ಚಿಮ ಘಟ್ಟದಿಂದ ದಕ್ಷಿಣ ದೇಶದಿಂದ ಉತ್ತರ ದೇಶಕ್ಕೆ ಹೋಗುವ ಸಂದರ್ಭದಲ್ಲಿ ಇಲ್ಲಿಗೆ ಅವರು ಭೇಟಿ ಕೊಟ್ಟಾಗ ಇಂಥ ಉಮಾಮಹೇಶ್ವರನ ಸನ್ನಿಧಿ, ಇಲ್ಲಿ ಒಂದು ಶಾಶ್ವತವಾದ ಒಂದು ಸ್ಥಳ ಮಾಡಬೇಕು ಅಂತ ಹೇಳಿ ಅವರು ಗಣಪತಿನ ಕುರಿತು ಪ್ರಾರ್ಥನೆ ಮಾಡಿ ಆಗ ಗಣಪತಿನ ತಂದು ಅಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಅದು ಯಂತ್ರ ಪ್ರಶ್ನೆ ಮಹಾಗಣಪತಿ ಅಂತ ಹೇಳಿ ತುಂಬ ಪ್ರಸಿದ್ಧವಾದದ್ದು. ಯಾವ್ದಾದ್ರು ಕೆಲಸ ಕಾರ್ಯಗಳು, ವ್ಯವಹಾರಗಳು, ತೊಂದರೆಗಳು, ಇನ್ನೇನಾರ ವ್ಯವಹಾರಗಳು ಈಗಿನ ಪ್ರಪಂಚದಲ್ಲಿ ಇರುತ್ತಲ್ಲ, ಎಲ್ಲಾನು ಪರಿಹಾರ ಆಗತ್ಯೇ ಇಲ್ವೇ ಅಂತ ಹೇಳಿ ಎತ್ತೋದು. ಅದನ್ನು ಒಂದು ಪ್ರಶ್ನೆಗೆ 3 ಸತಿ ಎತ್ತಬೇಕು. ಮೊದಲನೇ ಸತಿ ನಮ್ಮ ಕಾರ್ಯ ಮಾಡಿಕೊಡಪ್ಪ ನೀನು ಅಂತ ಮೊದಲನೇ ಸತಿ ಎತ್ತೋದು. ಎರಡನೇ ಸತಿ ಈ ಕಾರ್ಯ ಆಗಲೇಬೇಕು, ನೀ ಅಲ್ಲೇ ಕೂತ್ಕೋಪ್ಪ.
ಅಂದರೆ ಅಲ್ಲೇ ಕೂತ್ಕೋತಾರೆ, ಬರೋದಿಲ್ಲ ಕೈಗೆ.
ಹ್ಮ್ ಹ್ಮ್
ಮೂರನೇ ಸತಿ ಇದಾಗ್ಲಪ್ಪ ಸೇವೆ ವಿಭಾಗಗಳು ಏನಿದೆಯೋ ನಾನು ತೀರಿಸ್ಕೊಡ್ತೀನಿ, ಇನ್ನೂ ಹೂನಾಗ ಬಾಪ ಅಂದರೆ ಮೂರನೇ ಸತಿಗೆ ಇನ್ನೂ ಹೂನಾಗಿ ಬರುತ್ತೆ.
ಹ್ಮ್
ಅದೇ ಇದರದ್ದು ಜಾಸ್ತಿ ಪ್ರಸಿದ್ಧಿ.
ಓಕೆ.
ಅನಾದಿ ಕಾಲದ ದೇವಸ್ಥಾನ, ಇದಕ್ಕೆ ನಾವು ಪಾವಿತ್ರ್ಯತೆ ಕೊಡಬೇಕು ಅಂತಾರೆ.
ಹ್ಮ್
ಅದು ಬಿಟ್ಟು ಈಗಿನ ಪ್ರಪಂಚದಲ್ಲಿ ಮಸೀದಿಗೆ ಯಾವಾಗ ಆದ್ಯತೆ ಕೊಡ್ತಾ ಇದ್ದಾರೆ, ಆ ಚರ್ಚ್ಗಳಿಗೆ ಆದ್ಯತೆ ಕೊಡ್ತಾ ಇದ್ದಾರೆ, ನಮಗೆ ಆದ್ಯತೆ ಕೊಡ್ತಾ ಇಲ್ವಲ್ಲ.
ಹ್ಮ್
ನಾನು ಇನ್ನೂ 8 ರೂಪಾಯಿ ಸಂಬಳದಲ್ಲಿ ಈ ದೇವಸ್ಥಾನ ಪೂರ ಮೇಂಟೈನ್ ಮಾಡ್ತಾ ಇದ್ದೀನಿ.
ಹ್ಮ್
ಇದಕ್ಕೆ ಯಾವ ವಿಧವಾದ ಸಹಾಯನೂ ಯಾರಿಂದಲೂ ಇಲ್ವಲ್ಲ.
ಸತ್ಯನಾ ಅದು 8 ರೂಪಾಯಿ ಸಂಬಳ?
ತಾಲೂಕು ಆಫೀಸಿನ ಡೀಟೇಲೇ ಕೊಡ್ತೀನಿ.
ಅಷ್ಟೇನ ಇರುತ್ತೆ ಅರ್ಚಕರಿಗೆ ಸಂಬಳ?
8 ರೂಪಾಯಿ ನನಗೆ ಕೊಡ್ತಾರೆ, ಕಸ ಗುಡ್ಸೋನು 4 ರೂಪಾಯಿ ಕೊಡ್ತಾರೆ.
ಈಗ್ಲೂನು?
ಈಗಲೂ ಅಷ್ಟೇ, ನಾಳೆನೂ ಅಷ್ಟೇ, ನಾಡಿದ್ದು ಅಷ್ಟೇ.
ನನಗೆ ಈ ವಿಷಯ ಗೊತ್ತಿರ್ಲಿಲ್ಲ ಅರ್ಚಕರಿಗೆ.
ಇಲ್ಲ, ಇದು 50 ಸತಿ ಪ್ರಚಾರ ಮಾಡಾಯಿತು.
ಹಾ.
ಇದಕ್ಕೆ ಯಾವ ವಿಧವಾದ ಮಾನ್ಯತೆಯೂ ಕೊಟ್ಟೂ ಇಲ್ಲ, ಸರ್ಕಾರ ಇದ್ರ ಬಗ್ಗೆ ತಗೋತಾನೂ ಇಲ್ಲ.
ಹ್ಮ್ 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 ಓಕೆ.
ಇದು ಏನೇ ವ್ಯವಹಾರ ನಡೆಸ್ತೀನಿ ಅಂತಂದ್ರೂ ಇದರ ಗೋಲ್ಕದ ದುಡ್ಡಿಗೆ ಮಾತ್ರ ಆಸೆ ಪಡ್ತಾರೆ ವಿನಃ ಇದ್ರ ಬಗ್ಗೆ ಇದು ಇಂಪ್ರೂವ್ ಮಾಡಬೇಕು, ಇದಕ್ಕೆ ದೇವಸ್ಥಾನದ ವ್ಯವಸ್ಥೆ ಏನು ಮಾಡಬೇಕು ಅನ್ನೋದು ಸರ್ಕಾರದ ತಲೆ ಒಳಗೆ ಹೊಡ್ತಾ ಇಲ್ಲ.
ಹ್ಮ್ ಹ್ಮ್
1,35,000 ಜನದ ದೇವಸ್ಥಾನದ ದುಡ್ಡನ್ನ ಇವರು ಅಪಹರಣ ಮಾಡ್ತಾ ಇದ್ದಾರೆ ವಿನಃ ಅದು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೋ ಇಲ್ಲ ಅವರ ಸ್ವಾರ್ಥತೆಗೆ ಮಾಡ್ತಾ ಇದ್ದಾರೋ, ಅವ್ರಿಗೆ ದೇವರೇ ಆ ರೀತಿ ಮನಸ್ಸು ಕೊಟ್ಟಿದ್ದಾನೋ ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಓಕೆ.
ಇದ್ರ ಬಗ್ಗೆ ನಾನು ಬಹಳ ವಿಷಾದ ಮಾಡ್ತಾಯಿದ್ದೀನಿ. 8 ನಮ್ಮ ತಂದೆಯವ್ರಿಗೆ 3 ರೂಪಾಯಿ ಇತ್ತು, ನನಗೆ 5 ಆಗಿದೆ, ನನ್ನ ಮಗನಿಗೆ 8 ರೂಪಾಯಿ ಆಗಿದೆ ಸಂಬಳ.
ಹ್ಮ್ ಹ್ಮ್ ಓಕೆ. ಸೊ ಹೀಗಿರುವಾಗ ಯಾರು ಮುಂದೆ ಬರಲ್ಲ ಅಲ್ವಾ?
ಬರಲ್ಲ, ಎಲ್ಲೂ ಇಲ್ಲ.
ಹಾ, ಹೌದು. ಸೊ ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು ಅಂಡ್ ಸರಿಯಾದ ಕ್ರಮಗಳನ್ನ ತಗೋಬೇಕು.
ಎಚ್ಚೆತ್ಕೊಳ್ಳೋದ ಸಾಧ್ಯ. ಇದುವರೆಗೂ ನನ್ನ ಜೀವಮಾನದಲ್ಲಿ ಒಬ್ಬ ತಹಸೀಲ್ದಾರನ ಕಾಣೆ, ಒಬ್ಬ DCನ ಕಾಣೆ, ಒಬ್ಬ ACನ ಕಾಣೆ, ಒಬ್ಬ ಗ್ರಾಮ ಪಂಚಾಯತಿಲಿರ್ತಕ್ಕಂಥ ಅದು ಉಪಚಾರಕರಿರ್ತಾರಲ್ಲ ಅವರು ಕೂಡ ಇಲ್ಲಿ ಯಾರು ಭೇಟಿ ಕೊಟ್ಟು ಹೀಗೆ ಹಾಗೆ ಅಂತ ಪ್ರಚಾರ ತಗೊಳ್ಳೋದೇ ಇಲ್ಲ.
ಹ್ಮ್ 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 ಹ್ಮ್
ಅವ್ರಿಗೆ ಟೇಬಲ್ ಮೇಲೆ ಜ್ಞಾನವೇ ವಿನಃ ದೇವ್ರ ಮೇಲೆ ಜ್ಞಾನ ಇರಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಹ್ಮ್ ಹ್ಮ್ ಓಕೆ.
ನೀವೇನು ಹೇಳ್ತೀರಿ ಹೇಳಿ?
ಅಲ್ಲ, ನಿಮ್ಮ ಅಳಲನ್ನು ತೋಡ್ಕೊಂಡಿದ್ದಕ್ಕೆ thank you so much. ಹಲವಾರು ಮಾಹಿತಿಗಳನ್ನ ತಿಳಿಸ್ಕೊಟ್ಟಿದ್ದಾರೆ ಅವ್ರದೇ ಆದಂತಹ ಶೈಲಿನಲ್ಲಿ. Thank you so much ನಮ್ಮ ಚಾನಲ್ಗೆ ಮಾತಾಡಿದ್ದಕ್ಕೆ. Thank you.
ನೋಡಿದ್ರಲ್ಲ, ದೇವಸ್ಥಾನದ ಬಗ್ಗೆ ಹಲವಾರು ಮಾಹಿತಿಗಳನ್ನು ನಿಮಗೆ ಪುರೋಹಿತರು ತಿಳಿಸ್ಕೊಟ್ರು. ಹಾಗೆ ಅವ್ರಿಗೆ ಕೇವಲ 8 ರೂಪಾಯಿ ಸಂಬಳ ಅನ್ನೋದು ನನಗೆ ನಿಜವಾಗ್ಲೂ ನಂಬಕ್ಕೂ ಆಗಿಲ್ಲ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಆ್ಯಂಡ್ ಹೋಗ್ತಾ ಹಾದಿನಲ್ಲಿ ಈ ಒಂದು ಹಾವು ರಸ್ತೆ ಮಧ್ಯ ಇತ್ತು.
Thank god ನಾವು ಕಾರ್ ಹತ್ತಿಸಿಲ್ಲ ಆ್ಯಂಡ್ ನಮ್ಮ ಹಿಂದೆ ಬರೋರು ಯಾರೂ ಹತ್ತಿಸಿಲ್ಲ. ಬಟ್ ನಾನು ಕಾರ್ ನಿಲ್ಲಿಸಿ ಅಂತ ಕೇಳಿದೆ. ಅದು ಜೀವಂತ ಇದೆ, ಬಟ್ ಸ್ವಲ್ಪ ಅದಕ್ಕೆ ಏಟಾಗಿದೆ, ಯಾವುದೋ ವೆಹಿಕಲ್ ಹತ್ತಿದೆ. ಬಟ್ ಜನ ಅದನ್ನು ತುಂಬ ಬ್ಯಾಡಾಗಿ ಟ್ರೀಟ್ ಮಾಡ್ತಾಯಿದ್ರು ಸ್ವಲ್ಪ, ಅಂದರೆ ಎಲ್ರಿಗೂ ಭಯ ಮುಟ್ಟೋದಕ್ಕೆ. ಆದರೆ ಈ ವ್ಯಕ್ತಿ ಬಂದರು, ನಾನು ಅದನ್ನು ಸೈಡಿಗೆ ಹಾಕ್ತೀನಿ ಅಂತ ಹಾಕಿ ಅಂದರೆ ಆ ಥರ ತಪ್ಪಕ್ಕಂತ ಎಸೆದ್ರು. ಈ ಥರ ವೈಲ್ಡ್ ಲೈಫ್ಗಳು ಈ ಥರ ರಸ್ತೆ ಮಧ್ಯೆ ಈ ಥರ ಕಷ್ಟ ಅನುಭವಿಸೋದು ನೋಡೋದಕ್ಕೆ ಬೇಜಾರಾಗುತ್ತೆ. ಬಟ್ ನನಗೆ ಹಾವುಗಳನ್ನ ಹ್ಯಾಂಡಲ್ ಮಾಡಿ ನನಗೆ ಅಭ್ಯಾಸ ಇಲ್ಲ, ಸ್ವಲ್ಪ ಭಯ. ಜೊತೆಗೆ ನಾನು ನಮ್ಮ ಅತ್ತೆ ಮಾವ ಜೊತೆ ಇದ್ದಾಗಂತೂ ಆ್ಯಂಡ್ ಪೇರೆಂಟ್ಸ್ ಜೊತೆ ಇದ್ದಾಗ್ಲೂ ಕೂಡ ಹಾವು ಮುಟ್ತೀನಿ, ಅದು ಮುಟ್ತೀನಿ, ಇದು ಮುಟ್ತೀನಿ ಅಂದರೆ ಯಾರೂ ಬಿಡೋದಿಲ್ಲ. ಸೊ ಇದೊಂದು ಇನ್ಸಿಡೆಂಟ್ ಶೇರ್ ಮಾಡಬೇಕಾಗಿತ್ತು ನಿಮ್ಮ ಜೊತೆಗೆ. ಹಾಗೆ ಅಲ್ಲಿಂದ ನನ್ನ ಫ್ರೆಂಡ್ ಪ್ರಗತಿ ಮನೆಗೆ ಹೋದ್ವಿ. ಆ್ಯಂಡ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಾಯಿ, ಇದು ನಮ್ಮನೆ ಬೆಂಗಳೂರಿನಲ್ಲಿರುವಂಥ ಡೂಬಿ ಅಂತ ನನ್ನ ನಾಯಿ ಇರೋದು, ಅವ್ರ ಮಗಳು. ಸೊ ಅದನ್ನು ಪ್ರಗತಿಯವರಿಗೆ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ನಾವು ಕೊಟ್ಟಿದ್ವಿ. ಆ್ಯಂಡ್ ಇಷ್ಟು ದೊಡ್ಡದಾಗ್ಬಿಟ್ಟಿದೆ ನಾಯಿ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಆ್ಯಂಡ್ ಆ ನಾಯಿಗೆ ಮರಿಗಳು ಆಗ್ಬಿಟ್ಟಿದೆ. ಸೊ ಅಲ್ಲೆಲ್ಲ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅವ್ರ ಮನೆಯಲ್ಲಿ. ಹಾಂ ನೋಡಿ, ಇದೇ ಮರಿಗಳು ಹಾಕಿರೋದು. ಸೊ ಅಂದರೆ ನನ್ನ ನಾಯಿ ಇವಾಗ ಅಜ್ಜಿ ಮೊಮ್ಮಗಳು. ಸೊ ಇದೆಲ್ಲ ನಮ್ಮ ಮೊಮ್ಮಕ್ಕಳಾಗ್ಬಿಟ್ಟಿದ್ದಾರೆ. ಸೊ ಅಲ್ಲಿ ಎಲ್ಲರೂ ಮೀಟ್ ಮಾಡಿ ಖುಷಿ ಆಯಿತು. ಆ್ಯಂಡ್ ಹೋಪ್ಫುಲಿ ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you so much. Comment ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಬಾಯ್.
ಚಾಂದಿನಿ ಅಂತಾರಣ. ಈ ಬೇರೆಯವ್ರ ಮನೆ ಕೋಳಿನಾ?
ಯಾರು ಹುಡ್ಕೊಂಡು ಬರ್ಲಿಲ್ಲ.
ನಮ್ದು ಇಷ್ಟು ದೂರ ಐತಿಲ್ಲ, ಯಾರ್ದು ಅಂತ ಕೇಳ್ಕೊಂಡು ಹೋಗ್ಬಿಡೋದು.
ಅಲ್ಲ, ಅವ್ರು ಯಾರು ಹುಡ್ಕೊಂಡು ಬರ್ಲಿಲ್ವಾ?
ಎಷ್ಟು ಚೆನ್ನಾಗಲ್ಲ? ಹಿಂಗ್ ಕುತ್ಕೊಳ್ಳ, ಹಿಂಗೆ ಇಷ್ಟು ಡುಮ್ಮ ಹೊಡ್ಕೊಂಡು ಹಿಂಗೆ ನಿಂತ್ಕೊಳ್ಳ, ಎಷ್ಟು ಚೆನ್ನಾಗಿ ಬರುತ್ತೆ ಇಲ್ಲಿ.